ಶಕುಂತ್ಲಾ, ಬೇಗ ಬೇಗ ತಟ್ಟೆ. ಇನ್ನು ನಿಪ್ಪಟ್ಟು ಬೇರೆ ಮಾಡಬೇಕು. ಆಯ್ತು ಹೇಳಿ ಅದಕ್ಕೆ, ಇನ್ನೊಂದು ಸ್ವಲ್ಪ ಇದೆ ಹಿಟ್ಟು, ಒಬ್ಬಟ್ಟು ಮುಗ್ದೋಗ್ಬಿಡುತ್ತೆ. ಇನ್ನು ಏನೆಲ್ಲ ಮಾಡ್ಬೇಕಂತ ಹೇಳ್ರಿ ಅದಕ್ಕೆ, ಎಲ್ಲ ಮಾಡ್ಬಿಡೋಣ. ನನ್ನ ಮಗನ ಮದುವೆ ಅಂದ್ರೆ ಸುಮ್ಮನೆನಾ? ನೀವೇನೇನು ಹೇಳ್ತೀರೋ ಎಲ್ಲ ಮಾಡ್ಬಿಡೋಣ. ನಾಳೆಕೆಲ್ಲ ಮದುವೆ. ಅದಕ್ಕೆ ಇಷ್ಟೊಂದೆಲ್ಲ ತಿಂಡಿಗಳು ಮಾಡಿಸಿದ್ದು. ಅತ್ತೆ, ನೀವು ಈ ಒಬ್ಬಟ್ಟು ಬೇಯಿಸಿದ್ಮೇಲೆ ನಿಪ್ಪಟ್ಟಿಗೆ ಹಿಟ್ಟು ಕಳ್ಸ್ಕೊಟ್ಬಿಡಿ. ಶಕುಂತ ಕುತ್ಕೊಂಡು ತಟ್ತಾಳೆ, ನಾನು ಎಣ್ಣೆಲ್ಲ ಕರಿತೀನಿ. ಹಾ, ನಿಪ್ಪಟ್ಟು ಕಳಿಸ್ಬೇಕಾ? ಬೆಳಗ್ಗೆಯಿಂದ ಇದನ್ನ ಇಟ್ಕೊಂಡು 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 ಕೈಯೆಲ್ಲ ಜವ್ ಇಟ್ಕೊಂಡು ಕಣೆ. ಯವ್ವ, ನನ್ನ ಕೈಲಾಗಲ್ಲ ಕಣವ. ನಾನು ಹೋಗಿ ಒಂದು ಸ್ವಲ್ಪ ಹೊತ್ತು ಮನಿಕಂತೀನಿ. ಅದೇನು ಮಾಡ್ಕತ್ತೀರ ನೀವು ಇಬ್ಬರೇ ಮಾಡ್ಕೊಳ್ರಿ. ಏ ಹೇಳಿ ಅತ್ತೆ, ನಾವಿಬ್ಬರೇ ಮಾಡ್ಕೊಳಕ್ಕಾಗತ್ತಾ? ಮೊಮ್ಮಗಳು ಮದ್ವೆ, ಮೊಮ್ಮಗನ ಮದ್ವೆ. ನೀವು ಸಹಾಯ ಮಾಡಲಿಲ್ಲ, ಜವಾಬ್ದಾರಿ ತಗೊಂಡಿಲ್ಲ ಅಂದ್ರೆ ಹೆಂಗೆ? ಈ ಮದ್ವೆ ನಡೀತಿರೋದೇ ನಿಮ್ಮಿಂದ. ಅಂಥದ್ರಲ್ಲಿ ಇವಾಗ ಮಲ್ಕೊಬಿಟ್ರೆ ಹೆಂಗೆ? ಹಾ, ರಾತ್ರಿ ಎಲ್ಲ ಕುತ್ಕೊಂಡು ಮಾಡೋದು ಇದ್ದಿದ್ದೇ ಇದೆ. ಅಲ್ಲ, ನಾಳೆ ಮದ್ವೆ ಇಟ್ಕೊಂಡು ಇವತ್ತು ಮಲ್ಕೋತಾರ ಏನಂತೆ ನೀವು? ಹಿಂದಿನ ಕಾಲದಲ್ಲೆಲ್ಲ ನಿಮ್ಮ ಕಾಲದಲ್ಲೆಲ್ಲ ಹೆಂಗಿತ್ತು? ಮದುವೆ ಇದೆ ಅಂದರೆ 2-3 ದಿನ ನಿದ್ದೆಗೆಟ್ಕೊಂಡು ಕೆಲಸಗಳು ಮಾಡಿಕೊಂಡು ಬಂದಿರೋ ನೆಂಟ್ರನ್ನೆಲ್ಲ ವಿಚಾರಿಸ್ಕೊಂಡು ಇರ್ತಿದ್ರು. ನೀವು ನೋಡ್ರೆ ಮನೆ ಕತೀನಿ ಅಂತೀರಲ್ಲ, ನಿಮ್ಮನ್ನ ನೋಡಿ ನಾವು ಕಲಿಬೇಕು. ಏನು ಶಕುಂತ್ಲಾ, ನೀನೇ ಹೇಳು. ಹೌದೌದು, ಅದಕ್ಕೆ ನೀವು ಹೇಳಿದ ನಿಜ. ಏ ಏನಮ್ಮ ನೀನು ಮದುವೆ ಆಗ್ತಿರೋದು ನನ್ನ ಮಗಂದು. ಹಾಂ, ನೀನು ಇರು, ನೀನು ಮಲ್ಕೊಳಕ್ಕೆ ಹೋಗ್ಬೇಡ ನೀನು. ನನಗೆ ಆಗಲ್ಲ ಇಷ್ಟೊಂದು ಮಾಡೋದಕ್ಕೆ. ನೀನು ಸಹಾಯ ಮಾಡಿದ್ರೆ ನಾನೊಂಚೂರು ಮಾಡ್ಕೊತೀನಿ. ಹಿಟ್ಟು ಕಳ್ಸು ನೀನು ಅದಕ್ಕೆ ಹೇಳ್ದಂಗೆ. ಲೇ ಶಕುಂತ್ಲಾ, ಏನು ಆಟ ಆಡ್ತಿದ್ದೀರೇನೆ ಇಬ್ರು ಸೇರ್ಕೊಂಡು? ವಯಸ್ಸಾಗೈತೆ ಕಣೆ ನನಗೆ. ಇಷ್ಟೊತ್ತು ಗಂಟೆ ಕೂತಿರೋದು ಹೆಚ್ಚು. ಅವರಿಂದ ಕೈಗೆ ಒಬ್ಬಟ್ಟ ಬೇಯಿಸ್ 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 ಅವಳು ಕೊಡ್ತಾವಳೆ, ತಟ್ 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 ನೀನು ನನ್ನ ಕೈಲಿ ಕೊಡ್ತಿದ್ಯಾ, ನಾನು ಅವಳ ಕೈಲಿ ಕೊಡ್ತಿದ್ದೀನಿ, ಅವಳು ಬೇಯಿಸ್ ಮತ್ತು ನನ್ನ ಕೈಗೆ ಕೊಡ್ತಾವಳೆ. ಏನು ಆಟ ಆಡ್ತಿದ್ದೀರಾ? ನನ್ನ ಕೈಲಾಗಲ್ಲವ, ನಾನು ಹೋಗಿ ಮಲ್ಕೋಬೇಕು ಇವಾಗ. ಇಡೀ ರಾತ್ರಿ ಕೂರಿಸ್ಕೊಂಡು ಇಷ್ಟೊಂದೆಲ್ಲ ಮಾಡೋವರೆಗೂ ಇಡ್ಸ್ಕೊಂಡಿದ್ಯಲ್ಲ ನನ್ನ. ಆ ಚಕ್ಲಿನ ಒತ್ತಿ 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 ಕೈಯೆಲ್ಲ ಬಿದ್ದೋದ್ವು ನಂದು. ಆ ಕರ್ಚಿಕಾಯಿ ಒಳಗಡೆ ಹೂರ್ಣ ತುಂಬಿ ತುಂಬಿ ಸಾಕಾಗೋಯ್ತು ನನಗೆ. ಕಜ್ಜಾಯಿ ಹಿಟ್ಟು ಕಲ್ಸಿದ್ ನಾನು, ಆಮೇಲೆ ಒಬ್ಬಟ್ಟಿನ ಹೂರ್ಣ ರೆಡಿ ಮಾಡಿದ್ ನಾನು, ಕರ್ಜಿಕಾಯಿ ಹೂರ್ಣ ರೆಡಿ ಮಾಡಿದ್ ನಾನು, ಚಕ್ಲಿ ಒತ್ತಿದ್ ನಾನು. ನನ್ನ ವಯಸ್ಸಿಗೆ ಇವೆಲ್ಲ ಮಾಡಂತದ್ದೀನಿ. ಏ ಸುಮ್ಮನಿರಮ್ಮ, ನಾಳೆ ಮದುವೆ ಆಗೋದ್ರೆ ಮುಗ್ದೋಯ್ತು, ಇನ್ನೇನಿರುತ್ತೆ ಕೆಲಸ? ಇಷ್ಟೊಂದೆಲ್ಲ ತಿಂಡಿ ಮಾಡ್ಕೊಂಡು ಹಂಗೆ ನಮ್ಮನೆಗೂ ತಗೊಂಡು ಹೋಗ್ಬೋದು. ಅಲ್ಲಿ ಹೋದ್ಮೇಲೆ ಅವ್ರು ಇವ್ರನ್ನ ಅರ್ಶಿನ ಕುಂಕುಮ ಕರಿಬೇಕು, ನಮ್ಮ ಸಂಬಂಧಿಕರೆಲ್ಲ ಮನೆಗೆ ಬರ್ತಿರ್ತಾರೆ ಅಂತವ್ರಿಗೆಲ್ಲ ಹಂಗೆ ಕಳ್ಸೋಕ್ಕಾಗುತ್ತಾ ಬರೀ ಕೈಲಿ? ಏನಾರ ಕಟ್ ಕಳಿಸ್ಬೇಕಲ್ವಾ? ಆಮೇಲೆ ಮನೇಲಿ ಅದು ಇದು ಕುರುಕ್ಲು ತಿನ್ನಕ್ಕೆ ಚೆನ್ನಾಗಿರ್ತದೆ ಕಣಮ್ಮ. ಅಲ್ಲಿ ಹೋಗಿ ನಾನು ಮಾಡ್ಕೊಳಕ್ಕಾಗಲ್ಲ, ಲಕ್ಷ್ಮಿ ಕೈಲಿ ಮಾಡ್ಸೋಕ್ಕಾಗಲ್ಲ, ಇನ್ನು ಚಿಕ್ಕವಳು ಅವಳು. ನನ್ನ ಮಗನ ಜೊತೆ ಚೆನ್ನಾಗಿದ್ರೆ ನನಗೆ ಅಷ್ಟೇ ಸಾಕು. ಅವಾಗ ಅವಾಗ ಬಾಯಿಗೆ ಹಾಕೊಳಕ್ಕೆ ಇವೆಲ್ಲ ಬೇಡವಾ ನನಗೆ? ಇಲ್ಲಿದ್ದಾಗಲೇ ಮಾಡ್ಕೋತೀನಿ, ಸುಮ್ಮ ಮಾಡು ನೀನು. ಅಲ್ಲಿ ನಳಿಯ ಏನು ತಂದಾಕಲ್ಲ, ಸುಮ್ಮನೆ ಅಷ್ಟೇ ವೇಸ್ಟ್ ಬಾಡಿ ಅದು. ಹೋಗ್ಲಿ ಬಿಡಿ ಅತ್ತೆ, ತಗೊಂಡೋಗ್ಲಿ ಶಕುಂತ್ಲನು, ಅದಕ್ಕೆ ಅಲ್ವಾ ಇಷ್ಟೆಲ್ಲ ಮಾಡಿರೋದು. ಅಣ್ಣನ ಮನೆಯಿಂದ ತಗೊಂಡೋದ್ರೆ ಏನಾಗಲ್ಲ ಬಿಡಿ. ನೀನ್ ಮಾಡು ಶಕುಂತ್ಲ, ಅತ್ತೆ ಎದ್ದಿರ್ತಾರೆ. ಮೊಮ್ಮಕ್ಕಳು ಮದ್ವೆಗೆ ಎದ್ದಿಲ್ದೆ ಇನ್ನೇನು, ಇನ್ಯಾರ ಮದ್ವೆ ನೋಡ್ಬೇಕಾಗಿದೆ? ಇನ್ನು ನಮ್ಮ ಹರೀಶ ಮದ್ವೆ ಆಗ್ಬೇಕಂದ್ರೆ ಇನ್ನೂ ಒಂದು 15 ವರ್ಷ ಬೇಕು ನೋಡು. ಅಲ್ಲಿವರೆಗೂ ಯಾರಿರ್ತಾರೋ ಯಾರು ಬಿಡ್ತಾರೋ, ಅತ್ತೆ ಅಂತೂ ಮೊದಲೇ ಇರಲ್ಲ.
ಹೌದೌದು, ನಮ್ಮಮ್ಮ ಇರಲ್ಲ. ಅಮ್ಮ, ನೀನು ಇದು ಲಾಸ್ಟ್ನೇ ಮದುವೆ ಅಂತ ನೋಡೋದನ್ಸುತ್ತೆ. ಲಕ್ಷ್ಮಿ ಮದುವೆನೇ ನೋಡೋಕ್ಕಾಗೋದು, ಇನ್ಯಾರ ಮದುವೆ ನೋಡ್ತಿ? ಅಂತೂ ನನ್ನ ಇಬ್ರು ಸೇರ್ಕೊಂಡು ನೆಗದು ಬಿದ್ದೋಗ್ತೀಯ ಅಂತ ಮುಂಚೆನೆ ಹೇಳ್ತಿದ್ದೀರಾ ಅನ್ನು. ಏ ಇಲ್ಲ ಅಮ್ಮ, ನಾನೇ ಹಂಗೆ ಅನ್ಕೊಳ್ಳಿ. ನಿಂಗಾಗ್ಲೇ ಇವಾಗ 70 ವರ್ಷ, ಇನ್ನೊಂದು 15 ವರ್ಷ ಅಂದ್ರೆ 80 85 ವರ್ಷ ಆಗ್ಬಿಡ್ತದೆ. ಈಗಿನ ಕಾಲದಲ್ಲಿ 85 ವರ್ಷ ಅಂದ್ರೆ ಯಾರು ಬದುಕಿರ್ತಾರೆ ಹೇಳು? ಅದಕ್ಕೆ ಒಂಚೂರು ಸಹಾಯ ಮಾಡ್ಬಿಟ್ಟಿದ್ದಾಗ್ಲೇನೆ. ನಿನಗೂ ಮಗಳಂತ ನಾನು ಒಬ್ಳೆ ಅಲ್ವಾ ಇರೋದು? ಮರಿ ಮೊಮ್ಮಕ್ಳು ನೋಡುವಂತೆ. ಅದು ಬೇರೆ. ಏನೇನ ಹೇಳಿ ನನ್ನ ಬಾಯಿ ಮುಚ್ಚಿಸ್ಬಿಡೆ ನೀನು. ಆಯ್ತಾಯ್ತು ಹೇಳಮ್ಮ, ಬೇಗ ಮುಗಿಸಿ ಇಪ್ಪಟ್ಟಿಗೆ ಇಟ್ಟು ಕಳ್ಸ್ಕೊಡು. ಆಯ್ತು.
ಅಬ್ಬಬ್ಬಬ್ಬಬ್ಬ, ಏನಿದು? ನಾನು ನಮ್ಮನೆಲ್ಲ ನೋಡ್ತಿರೋದು ಇದನ್ನೆಲ್ಲ. ಹಾಂ, ಚಕ್ಲಿ, ಏನಿದು, ಬೋಂಡ, ಒಬ್ಬಟ್ಟು, ಕಜ್ಜಾಯ, ಏನಿದು ನನಗೆ ಗೊತ್ತಾಗ್ತಿಲ್ವಲ್ಲ ಇಲ್ಲಿ ಏನು ನಡೀತೈತೆ ಅಂತ. ನಾಳೆನೇ ಮದುವೆ, ಇದೆಲ್ಲ ನಾನು ಆರ್ಡ್ರ್ ಮಾಡಬೇಕಾಗ್ತದೇನೋ ಅಂತ ಎನ್ಕೊಂಡಿದ್ದೆ. ಈಗ ನೋಡ್ರಿ ಮನೇಲೇ ಮಾಡ್ತಾರಲ್ಲ. ಅದು ನನ್ನ ಜಯ ಮದುವೆನೇ ಇಷ್ಟ ಇಲ್ಲ ಅಂತಿಲ್ಲೂ ಮೂರು ಜನ ಕೂತ್ಕೊಂಡು ಹೆಂಗಸರು ಇವೆಲ್ಲ ಮಾಡ್ಕೊಂಡು ಕೂತವ್ರೆ. ಏನಪ್ಪ ಇದು?
ಅಲ್ಲಿ ನೋಡಿ ಅತ್ತೆ, ನಿಮ್ಮ ಮಗ ಬಂದೇ ಬಿಟ್ರು. ಓ ಅಣ್ಣ, ಬಾಬಾ ಬಾಬಾ, ಎಲ್ಲೋಗಿದ್ದೆ ಇಷ್ಟೊತ್ತು? ನಾಳೆನೇ ಮದುವೆ, ಚಪ್ರ ಎಲ್ಲ ಹಾಕ್ಸ್ಬೇಕು ಇವತ್ತು ಸಾಯಂಕಾಲಕ್ಕೇನೆ. ನಾನು ಊರವ್ರಿಗೆಲ್ಲ ಹೇಳ್ಕೊ ಬಂದ್ಬಿಡ್ತೀನಿ ಒಂದ್ಸತಿ ಸಂಜೆಗೆ ಹೋಗಿ. ಬೆಳಿಗ್ಗೆ 10 ಗಂಟೆ ಅಷ್ಟೊತ್ತಿಗೆಲ್ಲ ಬಂದ್ಬಿಡ್ರಿ ಮನೆ ತಕ್ಕೆ ಅಂತ.
ಅದು ಸರಿ, ಏನಿದು ನೀವು ಮಾಡ್ತಿರೋದು?
ಏ ಹೇಳಣ್ಣ ಸರಿಯಾಗಿ ಕೇಳಿದೆ, ನೀಗೇನು ಕಣ್ ಕಾಣಿಸಲ್ವಾ? ನೋಡು, ಒಬ್ಬಟ್ಟು, ಆಮೇಲೆ ಕರ್ಜಿಕಾಯಿ, ಚಕ್ಲಿ, ಆಮೇಲೆ ಕಜ್ಜಾಯ ಎಲ್ಲ ಮಾಡ್ತಿದೀವಿ. ಮದುವೆಗೆ ಬೇಕಲ್ಲ.
ಹಂಗಿದ್ರೆ ಅಡುಗೆ ಎಲ್ಲ ನೀವೇ ಮಾಡ್ತೀರೇನು?
ಏ ಇಲ್ಲ ಇಲ್ಲ ಇಲ್ಲ, ಮದುವೆಗೆ ಬಂದಿರೋರ್ಗೆಲ್ಲ ಇದು.
ಬಂದಿರೋರ್ಗಲ್ವಾ? ಮತ್ತೆ ಇನ್ಯಾರಿಗೆ?
ಇದೆಲ್ಲ ಮದುವೆ ಆದ್ಮೇಲೆ ನಮ್ಮ ಮನೆಗೆ ತಗೊಂಡೋಗ್ಬೇಕಣ.
ಏನೋ ಇಷ್ಟೊಂದೆಲ್ಲ ನಿಮ್ಮನೆಗೆ ತಗೊಂಡೋಗ್ತೀಯಾ?
ಇಷ್ಟೊಂದೆಲ್ಲ ತಗೊಂಡೋಗಲ್ಲಣ್ಣ, ಇದ್ರಾಗ ಅರ್ಧನಾದ್ರೂ ತಗೊಂಡೋಗ್ತೀನಿ, ಇನ್ನು ಮಿಕ್ಕಿದ್ದು ಇಲ್ಲೇ ಬಿಡ್ತೀನಿ. ಊಟದ ವ್ಯವಸ್ಥೆನ ಮನೇಲಿ ಮಾಡೋಕ್ಕಾಗಲ್ಲ ಅಷ್ಟೊಂದು ಜನಕ್ಕೆ, ನೀನು ಯಾರಿಗಾನ ಹೇಳ್ಬಿಡು. ಇದೆಲ್ಲ ನಮ್ಮನೆಗೆ. ನಾನು ಅಲ್ಲಿಗೆ ತಗೊಂಡೋಗ್ಬಿಟ್ಟು ನಮ್ಮನೆಗೆ ಬಂದಿರ್ತಾರಲ್ಲ ನೆಂಟರು, ಬರೀ ಕೈಲಿ ಕಳ್ಸಕ್ಕಾಗ್ತದಾ? ಅವ್ರಿಗೆ ಸ್ವಲ್ಪ ಚಕ್ಲಿ, ಕರ್ಜಿಕಾಯಿ, ಈ ಕಜ್ಜಾಯ ಇವನ್ನೆಲ್ಲ ಸ್ವಲ್ಪ ಸ್ವಲ್ಪ ಒಂದು ಎರಡೆರಡು ಕಳ್ಸ್ಕೊಡ್ತೀನಿ. ನಾನು ಹೋಗಿ ಅಲ್ಲಿ ಮಾಡ್ಕೊಳಕ್ಕಾಗಲ್ಲ ಅಣ್ಣ, ಒಬ್ಳೆ ಕಷ್ಟ ಆಗ್ತದೆ. ಇಲ್ಲಾಂದ್ರೆ ಅದಕ್ಕೆ ಐತೆ, ಅಮ್ಮ ಐತೆ, ನೀನು ತಂದು ಹಾಕ್ತೀಯಾ, ಮಾಡ್ತೀನಿ. ಅಲ್ಲಿ ಯಾರು ಅವ್ರು ಹೇಳೋಣ ಮಾಡಕ್ಕೆ, ನಾನು ಒಬ್ಬಳೇ ಸಾಯ್ಬೇಕು ಆಗಲ್ಲ. ಅಮ್ಮನ ಒಂಚೂರು ರೆಡಿ ಮಾಡ್ಕೊಡ್ತದೆ, ನಮ್ಮ ಮೂರು ಜನ ಸೇರ್ಕೊಂಡು ಮಾಡ್ಬಿಡ್ತೀವಿ. ಇವತ್ತು ಮುಗಿಸ್ಬಿಡ್ತೀವಿ ಎಷ್ಟೊತ್ತಾದ್ರೂ. ಅಣ್ಣ, ಆಮೇಲೆ ಒಂದು ಖುಷಿ ವಿಷಯ, ನಮ್ಮ ಲಕ್ಷ್ಮಿ ಮದುವೆಗೆ ಒಪ್ಕೊಬಿಟ್ಟವಳಂತೆ ಖುಷಿಯಾಗಿ.
ಏನೋ ಲಕ್ಷ್ಮಿ ಮದ್ವೆಗೆ ಒಪ್ಕೊಂಡ್ಲಾ?
ಹೂನಣ್ಣ, ಬೇಕಾದ್ರೆ ಕೇಳು ಅದಕ್ಕೇನೋ ಲಕ್ಷ್ಮಿ ಮಾತಾಡ್ತಿರುವಾಗ ನಾವು ಹೋಗಿ ಕೇಳಿಸ್ಕೊಂಡ್ವಿ. ಆವಾಗ ಹೇಳಿದ್ರು ಇಬ್ರು ಮದುವೆಗೆ ಒಪ್ಕೊಂಡಿದೀವಿ ಅಂತ. ಇನ್ನೇನು ಮಾಡೋಕ್ಕಾಗ್ತದೆ, ನೀ ನಮ್ಮ ಆಸೆ ಬೇಡ ಅಂತಾರ? ಮಗಳು ಮಗಳೇ ಬಿಡು, ನಿನ್ನ ಮಗಳು ಒಳ್ಳೆ ಹುಡುಗಿ ಪಾಪ, ನಾವೇ ತಪ್ಪು ತಿಳ್ಕೊಬಿಟ್ಟಿದ್ವಿ. ಹುಡುಕ್ ಬುದ್ಧಿ ನೋಡಿ ಚಿಕ್ಕ ಹುಡುಗಿ ಏನೋ ಸ್ವಲ್ಪ ತಪ್ಪು ಮಾಡಿತ್ತು, ಇರ್ಲಿ ಬಿಡು, ಅಡ್ಜಸ್ಟ್ ಮಾಡ್ಕೋತೀವಿ. ಮಗನ ಮದುವೆ ಆದ್ಮೇಲೆ ಸರಿ ಹೋಗ್ತಾಳೆ, ಹೊಂದ್ಕೊಂಡು ಹೋಗ್ತಾಳೆ. ನನಗೆ ನಾನು ಚೆನ್ನಾಗಿ ನೋಡ್ಕೋತೀನಿ ಹೇಳೋಣ ನಿನ್ನ ಮಗಳನ್ನ. ಏನು ಕೆಲಸ ಮಾಡ್ಸಲ್ಲ, ಅವಿಬ್ರು ಚೆನ್ನಾಗಿರೋ ಸಾಕು ನನಗೆ. ಈಗ ಗೊತ್ತಾಯ್ತೇನೆ ಜಯ ನನ್ನ ಮಗಳು ಮನಸ್ಸು ಎಂಥದ್ದು ಅಂತ. ಅದಕ್ಕೆ ಬಡ್ಕೊಂಡಿದ್ದು ಲಕ್ಷ್ಮಿನ ಬದಲು ಕೊಟ್ಟು ಮುದ್ದೆ ಮಾಡು ಅಂತ. ಇಲ್ಲ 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 ಅಂತ ಅಮ್ಮ ಮಗಳು ಕುಣಿತಿದ್ರಲ್ಲ ನೋಡೀಗ. ನನ್ನ ಮಗಳು ಮನೆ ಸೊಸೆಯಾಗಿ ಹೋಗ್ತಿರೋದ್ಕೇನೆ ಲಕ್ಷ್ಮಿ ಇಷ್ಟು ಚೆನ್ನಾಗಿ ನೋಡ್ಕೊಳ್ಳೋದು ನನ್ನ ಮಗಳು. ಬೇರೆ ಮನೆ ಯಾರಿಗಾನ ಕೊಟ್ಟಿದ್ರೆ ಸುಮ್ ಕುತ್ಕೊಳಕ್ ಬಿಟ್ಬಿಡ್ತಿದ್ರ, ಚೆನ್ನಾಗಿ ಕೆಲಸ ಕೊಡ್ತಿರ್ಲಿಲ್ವಾ? ಹೇಳಿ ನೀನೆ. ಹೌದೌದತ್ತೆ, ನಿಮ್ಮ ಮಾತನ್ನ ಅವತ್ತೇ ಕೇಳಬೇಕಿತ್ತು. ನಾನು ಸ್ವಲ್ಪ ದಡ್ಡಿ, ನನ್ನ ಮಗಳು ಸ್ವಲ್ಪ ದಡ್ಡಿನೇ.
ಅದಕ್ಕೆ ಅರ್ಥ ಆಗಲಿಲ್ಲ. ಆಮೇಲೆ ನಾವು ಇಬ್ಬರು ಯೋಚನೆ ಮಾಡಿ, ಸರಿ ಅಲ್ವಾ ನೀವು ಹೇಳಿದ್ದು, ನಿಮಗೂ ಮೊಮ್ಮಗಳೇ ಅಲ್ವಾ, ಮೊಮ್ಮಗಳು ಚೆನ್ನಾಗಿರ್ಬೇಕು ಅಂತ ನಿಮಗೂ ಆಸೆ ಇರುತ್ತಲ್ಲ ಅತ್ತೆ ಅಂತ ನಾನು ಬುದ್ಧಿ ಹೇಳ್ದೆ ಅವಳಿಗೆ. ಆಯ್ತಮ್ಮ ನೀನು ಹೇಳ್ದಂಗೆ ಆಗಲಿ ಅಂತ ಒಪ್ಕೊಂಡ್ಲು. ಇವಾಗೇನು ಮದುವೆಗೆ ಒಪ್ಕೊಂಡಿದ್ದೀವಲ್ಲ, ಇನ್ನೇನು ಬಿಡಿ.
ಜಯ, ನಿಜವಾಗ್ಲೂ ಲಕ್ಷ್ಮಿ ಒಪ್ಕೊಂಡವಳ?
ಹ್ಞೂ ರೀ, ಒಪ್ಕೊಂಡಿದ್ದಾಳೆ. ನಿನ್ನೆನೇ ಹೇಳಿದ್ದೀನಿ ನಾನು ಅತ್ತೆಗೆ. ಎಷ್ಟು ಖುಷಿಯಾಗಿದ್ದಾಳೆ ಗೊತ್ತಾ, ಅಮ್ಮ ಮದುವೆಗೆ ನನಗೆ ರೇಷ್ಮೆ ಸೀರೆನೇ ಬೇಕು, ಇಂತಿಂಥ ಕಲರ್ದೇ ಬೇಕು ಅಂತ ಎಲ್ಲ ಇದು ಹೇಳಿಟ್ಟವಳು ನನಗೆ. ಸ್ವಲ್ಪ ದುಡ್ಡು ಜಾಸ್ತಿ ಆದರೂ ಪರವಾಗಿಲ್ಲ ರೀ, ಸೀರೆ ತಂದ್ಬಿಡಿ. ಆಮೇಲೆ ನಮ್ಮ ಲಕ್ಷ್ಮಿಗೆ ಏನು ಒಡವೆ ಮಾಡಿಸಿಲ್ಲ. ಶಕುಂತಲ ಏನೋ ಕೊಡ್ತೀನಿ ಅಂತ ಹೇಳವಳೆ, ಅಂದ್ರೂ ತವ್ರ ಮನೆಯಿಂದ ಹೆಣ್ಣಿಗೆ ಏನಾರು ಹಾಕ್ಬೇಕಲ್ವಾ, ಒಂದು ನೆಕ್ಲೆಸ್ಸು, ಆಮೇಲೆ ಉಂಗುರ, ಇನ್ನೇನು ಮಾಡಿಸ್ಬೇಕು, ತಾಳಿ ತಾಳಿ ಅದಕ್ಕೆ ತಾಳಿ, ಹಾಂ ತಾಳಿ ತಾಳಿ. ನಮ್ಮ ಥರ ಕರಿಮಣಿ ಹಾಕೊಳ್ಳೋದು ಬೇಡ ರೀ, ಚೈನ್ ಮಾಡಿಸ್ಬಿಡಿ ಚಿನ್ನದ್ದು.
ಏನು ಆಟ ಆಡ್ತೀಯ ನೀನು? ಅಷ್ಟೊಂದೆಲ್ಲ ಒಡವೆ ಮಾಡಿಸ್ಬೇಕಂದ್ರೆ 3 ಲಕ್ಷ ರೂಪಾಯಿ ಬೇಕು. ಎಲ್ಲಿಂದ ತರಲಿ? ಹಾಂ, ಮನೆ ಕಟ್ಟೋದು ನೋಡೋಣ ಇಲ್ಲ ಒಡವೆ ಮಾಡ್ಸೋದು ನೋಡೋಣ? ಅವೆಲ್ಲ ಆಗಲ್ಲ, ಅವೆಲ್ಲ ನಿಧಾನ ನೋಡ್ಕೊಂಡ್ರಾಯ್ತು. ಇವಾಗ ನಾನು ಏನೇನು ಒಡವೆ ತೆಗಿಯಲ್ಲ, ತಾಳಿಗೆ ಒಂದು ತೆಗಿತೀನಿ.
ಏ ಹೇಳೋಣ, ಮಗಳು ಮದುವೆಗೆ ಬರೀ ಒಂದು ತಾಳಿ ಒಂದು ತೆಗಿತೀನಿ, ನನ್ನ ಮರ್ಯಾದೆ ಪ್ರಶ್ನೆ. ಆಮೇಲೆ ಊರವರೆಲ್ಲ ಏನು ಕೊಟ್ರು ಸೊಸೆಗೆ, ಏನು ಕೊಟ್ರು ಸೊಸೆಗೆ ಅಂದರೆ ನಾನು ಬರೀ ಒಂದು ತಾಳಿ ಕಟ್ಕಳ್ಸೋರು ಅಂತ ಹೇಳ. ಏ ಹೋಗೋಣ, ಆಗಲ್ಲ ನೀನು ಅದಕ್ಕೆ ಹೇಳ್ದಂಗೆಲ್ಲ ತೆಗಿ.
ಶಕುಂತ್ಲಾ, ಎಲ್ಲೈತಮ್ಮ ನನ್ನ ಹತ್ರ ದುಡ್ಡು? ಎಲ್ಲ ಮನೆಗೆ ಹಾಕಿದ್ದೀನಿ, ಎಲ್ಲಿಂದ ತರ ಹೇಳು? ಮುಂದಕ್ಕೆ ಯಾವಾಗನ ನೋಡ್ಕೊಳ್ಳೋಣ ಬಿಡು. ಏನು ಬೇರೆಯವ್ರಿಗೆ ಏನಾದ್ರು ಕೊಡ್ತಿದೀವಾ? ನಿನ್ನ ಮಗಂಗೆ ತಾನೇ ಕೊಡ್ತಿರೋದು.
ಓಹೋ, ಸರಿಯಾದಣ್ಣ ನೀನು. ಬೇರೆ ಯಾರಿಗಾನ ಕೊಟ್ಟಿದ್ದಿದ್ರೆ ಇವೆಲ್ಲ ಕೊಡಬೇಕಿತ್ತು ಮುಂಚೆನೆ, ಇನ್ನ ಡಿಮ್ಯಾಂಡ್ ಮಾಡಿರೋರು. ಹಾಂ, ನಾನಾಗಿದ್ಕೆ ಬರೀ ಇಷ್ಟು ಹೇಳ್ತಿದ್ದೀನಿ, ನನಗೆ ಅವೆಲ್ಲ ಗೊತ್ತಿಲ್ಲ. ನನ್ನ ಸೊಸೆಗೆ ಒಂದು ನೆಕ್ಲೆಸ್ಸು, ಅದಕ್ಕೆ ಹೇಳ್ದಂಗೆ ನೆಕ್ಲೆಸ್ಸು, ಉಂಗುರ, ಆಮೇಲೆ ತಾಳಿ, ಮಾಂಗಲ್ಯ ಚೈನು ಇಷ್ಟು ಹಾಕ್ಬಿಡು ನೀನು. ಹ್ಞೂ, ಅಮ್ಮ ಏನು ಸುಮ್ಮನಿರಲ್ಲ, ಅಮ್ಮಂದನು ಒಂದೆರಡು ಕೊಳ್ಚೆನವೆ, ಅವನು ಆಗ್ತದೆ ಅಲ್ವೇನಮ್ಮ? ಆಗ್ತೀಯ ಅಲ್ವೇನಮ್ಮ? ಏಯ್, ನಾನು ಯಾವಾಗಲೇ ಹೇಳ್ದೆ ಹಾಕ್ತೀನಿ ಅಂತ? ಇಲ್ಲಪ್ಪ, ಅದು ನನ್ನ ಗಂಡ ಕೊಡ್ಸಿರೋದು, ನಾನು ಸದ್ಯಕ್ಕೆ ಯಾರಿಗೂ ಕೊಡಲ್ಲ. ಏ ಹೇಳಮ್ಮ, ಅಪ್ಪ ಕೊಡ್ಸಿದ್ದಾಗ್ಬಿಟ್ರೆ ಏನಾಗ್ತದೆ? ಅವಳಿಗೆ ಕೊಡು, ಅವಳಿಗೆ ಕೊಡು, ನನಗೆ ಕೊಟ್ಟಂಗೇನೆ ಅಲ್ವಾ? ಹಾಂ, ಮಗಳ ಮನೆ ಕೊಡ್ದೆ ಇನ್ಯಾರು ಕೊಡ್ತೀನಿ ನೀನು? ಅತ್ತಿಗೆಗಂತೂ ಕೊಡಲ್ಲ ಅಂದೆ, ಮಗಳ ಮನೆಗನ ಕೊಡಮ್ಮ, ಸತ್ತಾಗೆ ಹೊತ್ಕೊಂಡು ಹೋಗ್ತೀಯಾ? ಕೊಡ್ತಾರೆ ಬಿಡು ಶಕುಂತಲ, ಇಷ್ಟೊಂದೆಲ್ಲ ಹೇಳ್ಸ್ಕೋಬೇಕಾ ಅತ್ತೆ? ಇರೋದೊಬ್ಳು ಮೊಮ್ಮಗಳಪ್ಪ, ಮೊಮ್ಮಗನ್ ಕೊಟ್ಟು ಮದುವೆ ಮಾಡ್ತಿದ್ದಾರೆ, ಇಷ್ಟು ಮಾಡಿಲ್ಲ ಅಂದ್ರೆ ಹೆಂಗೆ ಅಲ್ವಾ ಅತ್ತೆ? ಕೊಟ್ಟೆ ಕೊಡ್ತಾರೆ, ಅಷ್ಟೊಂದೆಲ್ಲ ಹೇಳ್ಸ್ಕೋಬೇಕಾ? ಹ್ಞೂ, ನನ್ನ ಗಂಡ ಆಗಿನ ಕಾಲದಲ್ಲಿ ಮಾಡಿಸಿದ್ದು, ಎಷ್ಟು ಕಷ್ಟಪಟ್ಟಿದ್ದ ಅಂತ ನನಗೆ ಗೊತ್ತು.
ಅಯ್ಯೋ ಆಯ್ತು, ಇವಾಗ ಹೋಗಿ ಶೆಟ್ರ್ ಅಂಗಡಿ ತಕ ಹೋಗಿ ಸಾಲ ಬೇರೆ ಮಾಡಬೇಕು.
ಮಾಡ್ರಿ, ಒಂದೇ ಸತಿ ಅಲ್ವಾ ಮದುವೆ ಮಾಡೋದು, ನಿಧಾನ ತೀರ್ಸ್ಕೊಂಡ್ರೆ ಆಯ್ತು. ಲಕ್ಷ್ಮಿ ತಗೋ ಮಗಳೇ, ತಿನ್ನು ನಾಲ್ಕು ಒಬ್ಬಟ್ಟು. ನಾಲ್ಕು ಯಾಕಮ್ಮ ತಂದೆ, ಎರಡು ಸಾಕಾಗಿತ್ತು. ಅಯ್ಯೋ ತಿನ್ನು ಮಗಳೇ, ತಿನ್ನು ನೀನು. ಎಲ್ಲ ನಿಮ್ಮ ಅಜ್ಜಿ ಮತ್ತೆ ನಿಮ್ಮ ಅತ್ತೆ ಕೈಯಲ್ಲಿ ಮಾಡಿಸಿರೋದು, ಬೇಯಿಸಿದಷ್ಟೇ ನಾನು. ನಿಮ್ಮ ಅತ್ತೆ ಎಂಥ ತಿಂಡಿಪೋತಿ ಗೊತ್ತಾ, ಎಲ್ಲ ತಗೊಂಡು ಗಂಡನ ಮನೆಗೆ ತುಂಬ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ಲು. ಆದರೆ ಅವಳಿಗೇನು ಗೊತ್ತು, ಮದುವೆ ನಿಂತೋಗುತ್ತೆ, ಈ ತಿಂಡಿಗಳನ್ನೆಲ್ಲ ತಗೊಂಡು ನೀನು ಹೋಗ್ತೀಯಾ ಅಂತ.
ಅಮ್ಮ, ನಿಜವಾಗ್ಲೂ ನಾಳೆ ಮದುವೆ ನಿಲ್ಲುತ್ತಾ? ರಾಕೇಶ್ ಅವ್ರು ಬರ್ತಾರಾ? ಬಂದೇ ಬರ್ತಾರೆ ಕಣೆ, ನೋಡ್ತಿರೋ. ನನಗೆ ಅನ್ನಿಸ್ತದೆ ಬಂದೇ ಬರ್ತಾರೆ ಅಂತ. ನನಗೂ ಅನ್ನಿಸ್ತಿದ್ಯಮ್ಮ, ಅಂದರೆ ಸುಮ್ಮನೆ ಕೇಳಿದೆ ಅಷ್ಟೆ. ಅಮ್ಮ, ರಾಕೇಶ್ ಅವ್ರು ಬಂದು ನನ್ನನ್ನು ಕರ್ಕೊಂಡು ಹೋಗ್ಬಿಟ್ರೆ ಏನಾಗ್ಬೋದು ಮನೇಲಿ? ಏನಾದರೂ ಆಗಲಿ, ನಾನು ನೋಡ್ಕೊಳ್ತೀನಿ, ನೀನು ತಲೆ ಕೆಡ್ಸ್ಕೊಂಬೇಡ. ಸದ್ಯಕ್ಕೆ ನಿನ್ನ ಮದುವೆ ನಿಂತರೆ ಸಾಕು. ಆ ಭದ್ರ ಇವತ್ತು ಬರ್ತಾ ಇದ್ದಾನಂತೆ ಮನೆಗೆ. ನಿಮ್ಮಪ್ಪ ಫೋನ್ ಮಾಡಿದ್ರಂತೆ, ಇವತ್ತೇ ಬರ್ತಾನಂತೆ. ಬರಲಿ ಬರಲಿ, ಆಸೆ ಇಟ್ಕೊಂಡು ಬರ್ತಿದ್ದಾನೆ, ಗೊತ್ತಾಗತ್ತೆ ಬಂದಮೇಲೆ. ತಗೋ ತಗೋ, ತಿನ್ ಮುಗ್ಸು ನೀನು. ಅಮ್ಮ, ಇವತ್ತು ನಿನ್ನ ರೂಮ್ ಒಳಗಡೆ ಬಿಟ್ಬಿಟ್ಟಿದಾರಲ್ಲ, ಹೆಂಗೆ? ಅದೇ ಹೇಳ್ದೆ ಕಣೆ, ಮದುವೆಗೆ ಲಕ್ಷ್ಮಿನ ಒಪ್ಕೊಂಡಿದ್ದಾಳೆ ಅಂತ ಹೇಳಿ ನಾನು ಎಲ್ಲ ಒಬ್ಬಟ್ಟಿನ ಸಾಮಾನು ಇದೆಲ್ಲ ಮಾಡ್ಕೊಂಡು ಕೂತಿದ್ನಲ್ಲ, ಅದಕ್ಕೆ ನಿಮ್ಮಪ್ಪಂಗೆ ಅನುಮಾನ ಬಂದಿಲ್ಲ. ಅದಕ್ಕೆ ಇವತ್ತೊಂದಿನ ಅಲ್ವಾ ಅಂದ್ಬಿಟ್ಟು ಅವ್ರು ಬಿಟ್ಟರು. ತಿನ್ನು ತಿನ್ನು. ರೂಮ್ ಏನೋ ಬೀಗ ಹಾಕ್ಬೇಡ, ಆದರೆ ರೂಮಲ್ಲೇ ಇರಲಿ ಲಕ್ಷ್ಮಿ ಅಂತ ಹೇಳಿದ್ದಾರೆ. ಇಲ್ಲೇ ಇರು. ಹಾಂ, ಸರಿನಮ್ಮ, ಆಯಿತು. ಸರಿ ಸರಿ, ಇನ್ನೂ ಕೆಲಸ ಇದೆ ನನಗೆ, ಹೋಗ್ತೀನಿ. ಹ್ಞೂ, ಆಯ್ತಮ್ಮ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಇದೊಂದು ಸೀರಿಯಲ್ ರೂಪದ ಸ್ಟೋರಿ ಆಗಿರೋದ್ರಿಂದ ಹಳೆ ವಿಡಿಯೋಸನ್ನು ನೋಡ್ಕೊಂಬಂದ್ರೆ ನಮ್ಮ ಫುಲ್ ಸ್ಟೋರಿ ಅರ್ಥ ಆಗುತ್ತೆ. ದಯವಿಟ್ಟು ನೋಡ್ಕೊಂಡು ಬನ್ನಿ. ಮುಂದಿನ ವಿಡಿಯೋದಲ್ಲಿ ಇವತ್ತೇ ಮತ್ತೆ ಸಿಗೋಣ, ಮಿಸ್ ಮಾಡ್ಕೋಬೇಡಿ. ಇದೊಂದು ಫ್ಯಾಮಿಲಿ ಸ್ಟೋರಿ ಆಗಿರುತ್ತೆ, ಫ್ಯಾಮಿಲಿಯವರೆಲ್ಲ ಕುತ್ಕೊಂಡು ನೋಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಎಲ್ಲರಿಗೂ ಬಾಯ್.